ಶ್ರೀರಾಮಾಯ ನಮಃ, ರಾಮಭದ್ರಾಯ ನಮಃ, ರಾಮಚಂದ್ರಾಯ ನಮಃ, ರಾಘವಾಯ ನಮಃ, ರಘುಪುಂಗವಾಯ ನಮಃ, ವಾಲಿಪ್ರಮ
ಈ ಚುನಾವಣೆ ಬಂದಿದೆ, ಲೋಕಸಭೆ ಚುನಾವಣೆ ಬಂದಿದೆ. ಇದಕ್ಕೆ ಪೂರ್ವಭಾವಿಯಾಗಿ ನಾನು ನಿಮ್ಮ ಜೊತೆಯಲ್ಲಿ ಒಂದು ಸಭೆಯನ್ನ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯಾಗಿ ಲೋಕಸಭೆಗೆ ನಿಲ್ಲಲಿಕ್ಕೆ ಇವತ್ತು ಬಂದಿದ್ದೇನೆ. ನಮ್ಮ ವರಿಷ್ಠರು, ಬಿಜೆಪಿಯಿಂದ ವರಿಷ್ಠರು, ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂತ ಸಭೆಯಲ್ಲಿ ಅವರು ನನಗೆ ಈ ಅವಕಾಶವನ್ನ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನ ನನಗೆ ಕೊಟ್ಟಿದ್ದಾರೆ. ನಾನು ನಿಮ್ಮವನು, ನಿಮ್ಮ ಸಹೋದರ ಅಂತೇಳಿ ನಿಮ್ಗೆಲ್ಲ ಕೂಡ ಭಾವನೆ ಇರಲಿ. ಇಡೀ ಈ ಕ್ಷೇತ್ರ ಒಂದು ಮಾದರಿ ಲೋಕಸಭಾ ಕ್ಷೇತ್ರ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನ ನಾನು ನಮ್ಮ ಶಾಸಕರು ಅವ್ರ ಜೊತೆ ಸೇರ್ಕೊಂಡು, ನಮ್ಮ ಹಿರಿಯ ನಾಯಕರು, ನಮ್ಮೆಲ್ಲ ಮುಖಂಡರ ಜೊತೆ ಸೇರ್ಕೊಂಡು ನಾನು ಮಾಡುವಂತ ಕೆಲಸ ಮಾಡ್ತೇನೆ. ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗಬೇಕು.
ಸತ್ಯವಿಕ್ರಮಾಯ ನಮಃ, ವ್ರತಧರಾಯ ನಮಃ, ಶ್ರೀರಾಮಾಯ ನಮಃ, ರಾಮಭದ್ರಾಯ ನಮಃ, ರಾಮಚಂದ್ರಾಯ ನಮಃ, ರಾಘವಾಯ ನಮಃ, ರಘುಪುಂಗವಾಯ ನಮಃ, ವಾಲಿಪ್ರಮಥನಾಯ ನಮಃ, ಸತ್ಯವಿಕ್ರಮಾಯ ನಮಃ, ವ್ರತಧರಾಯ ನಮಃ.